ಎಲ್ರಿಗೂ ನಮಸ್ಕಾರ. Students Media ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ್ಯಾವ ಸ್ಟೂಡೆಂಟ್ಸ್ಗಳು J double E exam ಬರೆದು ಇಂಡಿಯಾದ ಟಾಪ್ ಇನ್ಸ್ಟಿಟ್ಯೂಟಲ್ಲಿ ನೀವು ಬಿ ಇ ಬಿ ಟೆಕ್ ಕೋರ್ಸ್ಗಳನ್ನ ಮಾಡಬೇಕಂತ ಇದ್ದೀರಾ, ಅವ್ರಿಗೆ J double E exam compulsory ಆಗಿರುತ್ತೆ. ನೋಡಿ, ಜೆ ಡಬಲ್ ಇ ಅಡ್ವಾನ್ಸ್ದು ಶೆಡ್ಯೂಲ್ ಸಹ ಅನೌನ್ಸ್ ಮಾಡಿದ್ದಾರೆ. J double E main session one application ಈಗ ಆಲ್ರೆಡಿ ಕ್ಲೋಸ್ ಆಗಿದೆ. ಆ ಎಕ್ಸಾಮ್ ಎಲ್ಲ ನಿಮಗೆ ಜನವರಿ ಮಂತಲ್ಲಿ ನಡೆಯುತ್ತೆ two thousand twenty five. Next J double E advance examination May eighteenth two thousand twenty five ನಡೆಯುತ್ತೆ. ಸಂಡೇ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಪೇಪರ್ ಒನ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಪೇಪರ್ ಒನ್ ಎಕ್ಸಾಮಿನೇಷನ್ ಇರುತ್ತೆ. ಹಾಗೆ ಅವತ್ತಿನ ದಿನವೇ ಪೇಪರ್ ಟು ಮಧ್ಯಾಹ್ನ ಎರಡೂವರೆಯಿಂದ ನಿಮಗೆ ಸಂಜೆ ಐದೂವರೆವರೆಗೂ ನಿಮಗೆ ಪೇಪರ್ ಟು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಇವೆರಡೂ ಎಕ್ಸಾಮಿನೇಷನ್ನು ಕಂಪಲ್ಸರಿ ಆಗಿರುತ್ತೆ. J E advance J E advance I I T Kanpur ಅವರು ನಡೆಸ್ತಾ ಇದ್ದಾರೆ ಈ ಸಲ. ಹಾಗೆ ನೀವು ಕಂಪಲ್ಸರಿಯಾಗಿ ನಿಮ್ಮ ರ್ಯಾಂಕ್ ಬರಬೇಕು ಅಂತಂದರೆ J E advance paper one and paper two ಎರಡು ಪೇಪರು ಸಹ ಅಟೆಂಡ್ ಮಾಡಿರಬೇಕಾಗತ್ತೆ. ಇದು ಜೆ ಇ ಡಬಲ್ ಇ ಎಕ್ಸಾಮ್ದು ಅಪ್ಡೇಟ್ಸ್ ಆಗಿರುತ್ತೆ.